ಸರ್, ಒಂದು ಒಂದು welcome. ಎಲ್ಲರಿಗೂ ನಮಸ್ಕಾರ. ಈ ದಿನ HelpAge India ಹಾಗೂ intel ಸಂಸ್ಥೆಯ ಸಹಯೋಗ ಸಹಯೋಗದೊಂದಿಗೆ ಸಂಚಾರಿ ಆರೋಗ್ಯ ಘಟಕವನ್ನ ಉದ್ಘಾಟನೆ ಮಾಡ್ತಿದ್ದೇವೆ. ಇದು ಗುಂಡ್ಲುಪೇಟೆಯ ಇಪ್ಪತ್ತರಿಂದ ಇಪ್ಪತ್ತು ಐದು ಹಳ್ಳಿಗಳಿಗೆ ಉಚಿತವಾದ ಆರೋಗ್ಯ ತಪಾಸಣೆಯನ್ನ ಹಾಗೂ ಉಚಿತವಾದ ಔಷಧವನ್ನ ವಿತರಣೆ ಮಾಡುತ್ತೆ. ಹಾಗೆ ಬೇರೆ ಬೇರೆ ವಯಸ್ಸಾದವರಿಗೆ ಬೇಕಾದಂತಹ ಸಲಕರಣೆಗಳನ್ನ ಒದಗಿಸುವಂಥದ್ದು, ಮತ್ತೆ ಕೆಲವು ಆಪರೇಷನ್ಸ್ಗಳು, ಮೆಗಾ ಕ್ಯಾಂಪ್ಗಳನ್ನ ಮಾಡಿ ಕ್ಯಾಟ್ರಾಕ್ಟ್ಗಳನ್ನ ಮಾಡಿಸ್ಕೊಡುವಂತ ಒಂದು ಆರೋಗ್ಯ ವ್ಯವಸ್ಥೆಯನ್ನ ನಾವು ನೀಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಮ್ಮ ಸಾಹೇಬರಾದಂತಹ ಎಂ ಎಲ್ ಎ ಸಾಹೇಬರು, ಯುವ ನಾಯಕರು, ಅವ್ರನ್ನ ನಾವು ಕೇಳ್ಕೊಂಡ್ವಿ. ಅವರು ತಮ್ಮ ಎಲ್ಲಾ ಸಮಯವನ್ನ ಆ, ಎಂತೆಂತ ಇಂಪಾರ್ಟೆಂಟ್ ಕೆಲಸ ಇದ್ರು ಬಿಟ್ಟು ನಮಗೆ ತುಂಬಾ ಸಪ್- ಸಹಕ- ಸಹಕಾರ ಮಾಡಿದ್ದಾರೆ. ಅವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾವು ನಮ್ಮೆಲ್ಲರ ಪರವಾಗಿ ಮತ್ತೆ ನನ್ನ ಸಂಸ್ಥೆ ಪರವಾಗಿ, ನನ್ನ ವೈಯಕ್ತಿಕವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಸಾಲ ಸರ್, ಈ ಕಡೆ ಸರ್ ಸರ್.
ಹಾಗೇನೆ ತಾಲೂಕು ಆರೋಗ್ಯ ಆ, ಇಲಾಖೆಯ ಆ, ತಾಲೂಕು ಆರೋಗ್ಯ ಅಧಿಕಾರಿಗಳಾದಂತಹ ಅಲಿಂ ಪಾಸ ಸರ್ ಅವರು ನಮಗೆ ಹಲವಾರು ಕಾರ್ಯಕ್ರಮದಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ಬಣ್ಣ.
ಹಾಗೂ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಅವ್ರು ಬಂದಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೀವಿ ಸರ್. ಸರ್ ಸರ್ ಬನ್ನಿ ಸರ್. ಸರ್ ಸರ್ ಮುಂದೆ ಬನ್ನಿ. ಹಾ, ಮಾಧವ್ ನಾಯಕ್ ಸರ್ ಬಂದಿದ್ದಾರೆ ತಾಲೂಕು ಆಫೀಸಿಂದ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ಮತ್ತೆ ಈ ಕಾರ್ಯಕ್ರಮದ HelpAge India ಸಂಸ್ಥೆಯ ರಾಜ್ಯ ಮುಖ್ಯಸ್ಥರು ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಮರಾಜನಗರದವರು ಯಾರೋದ್ರಿಂದ ಕಳೆದ ಏಳು ವರ್ಷದಿಂದ ಚಾಮರಾಜನಗರಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡೋದ್ರ ಜೊತೆಗೆ ಚಾಮರಾಜನಗರ ಜೊತೆನೆ ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಚಾಮರಾಜನಗರಕ್ಕೆ ಹೆಚ್ಚು ಒತ್ತು ಕೊಡೋದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ Prakashan ಸರ್ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ.
ಹಾಗೂ ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಸಂಸ್ಥೆಯಿಂದ ಅಧಿಕಾರಿ ವರ್ಗದವರು, ವೈದ್ಯರು ಮತ್ತೆ ಸಂಸ್ಥೆಯ ಮುಖಂಡರು, ಛಾಯಾಗ್ರಾಹಕರ ಸಂಘದ ಸದಸ್ಯರುಗಳು, ಹಾಗೆ ಮಹಿಳಾ ಸಂಘದವರು, ಮತ್ತೆ ಗುಂಡ್ಲುಪೇಟೆಯ ಪೊಲೀಸ್ ಸಿಬ್ಬಂದಿಗಳು, ಪತ್ರಿಕಾ ವರ್ಗದವರು ಎಲ್ಲರೂ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಈ ಕಾರ್ಯಕ್ರಮವನ್ನ ದಯವಿಟ್ಟು ನಮ್ಮ ಎಂ ಎಲ್ ಎ ಸಾಹೇಬರೊಟ್ಟಿಗೆ ನಮ್ಮ ಸರ್ಗಳು ಸೇರಿ ಉದ್ಘಾಟನೆ ಮಾಡ್ಕೊಡ್ಬೇಕಂತ ಕೇಳ್ಕೊತೀನಿ ಸರ್. ಸರ್ ಸ್ವೀಟ್ ಸರ್ ಒಳಗಡೆ ಹೋಗಿ
ಇಲ್ಲಿಂದಾನೆ ಮಾಡಿ.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
Thank you. ದಿನ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ HelpAge India ಮುಖಾಂತರ ಒಂದು ಹೊಸ ಆಂಬ್ಯುಲೆನ್ಸ್ ಅನ್ನು ಆರೋಗ್ಯ ಸೇವೆಗೆ ಇವತ್ತು ನಮಗೆ ನೀಡಿದ್ದಾರೆ. ಈ ಮುಖಾಂತರ ಅವ್ರಿಗೆ ನೀವು ತಮ್ಮೆಲ್ಲರ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಈ ಒಂದು ಆಂಬ್ಯುಲೆನ್ಸ್ ಮುಖಾಂತರ ಸ್ಥಳೀಯವಾಗಿ ಆರೋಗ್ಯ ಸಮಸ್ಯೆಗಳಿರೋಂಥ ಜನರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಗ್ರಾಮಗಳಿಗೆ ಡಾಕ್ಟರ್ನ ಕಳಿಸಿ ಆಂಬ್ಯುಲೆನ್ಸ್ ಮುಖಾಂತರ ಅವ್ರಿಗೆ ಮೊಬೈಲ್ ಹಾಸ್ಪಿಟಲ್ ತರ ಮಾಡಿ ಅದನ್ನ ಜನಕ್ಕೆ ಅನುಕೂಲ ಮಾಡ್ಕೊಡ್ತೇವೆ. ಇದು ಈ ಒಂದು ಅವಕಾಶನ ನಮ್ಮ ಗ್ರಾಮೀಣ ಪ್ರದೇಶದ ಜನರು ಪಡ್ಕೋಬೇಕು ಅಂತ ಹೇಳ್ತಾ, ಯಾವುದೇ ತರದ ಸಮಸ್ಯೆಗಳಿದ್ರು ಮುಂದಿನ ಅವರ ಒಂದು ಆರೋಗ್ಯಕ್ಕೆ ಟ್ರೀಟ್ಮೆಂಟ್ಗೋಸ್ಕರ ಅವ್ರನ್ನ ರೆಫರ್ ಮಾಡ ಕೂಡ ರೆಫರ್ ಕೂಡ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ನಾನು HelpAge India ಧನ್ಯವಾದ ತಿಳಿಸ್ತಾ, ಯಾಕಂದ್ರೆ ನಮ್ಮ ತಾಲೂಕಿಗೆ ಒಂದು ವಿಶೇಷವಾದ ಕೊಡುಗೆನ ನೀಡಿದ್ದಾರೆ. ಮುಂದಿನ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನಮ್ಮ ಸಹಕಾರ ಇರ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿದ್ದಕ್ಕೆ ಅವ್ರಿಗೆಲ್ಲ ಧನ್ಯವಾದ. ನಾನು ಮಾಡ್ತೀನಿ.
ಹಾಂ, ಓಕೆ.
Thank you.
ಒಂದು ಒಂಚೂರು ಹಿಂದ್ಗಡೆ ಸರ್.
ನಮಸ್ಕಾರ. ಏನು ನಮ್ಮ ಮಾನ್ಯ ಶಾಸಕರು, ನಮ್ಮ ಎಮ್ ಎಲ್ ಎ ಸರ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು HelpAge India ಅವರ ಸಹಯೋಗದಲ್ಲಿ ಇದೊಂದು ಆಂಬುಲೆನ್ಸ್ ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ. ಸೊ ಇವ್ರ ಮುಖ್ಯ ಉದ್ದೇಶ ಅಂದರೆ ಹಾರ್ಡ್ ಟು ರೀಚ್ ಏರಿಯಾ ಏನು ನಮ್ಮಲ್ಲಿ ಒಂದು ಇಪ್ಪತ್ತೈದು ಹಳ್ಳಿಗಳನ್ನ ಗುರುತಿಸ್ಕೊಂಡಿದ್ದಾರೆ ನಮ್ಮ ಇಲಾಖೆ ಜೊತೆ ಸಹಯೋಗ ಮಾಡಿಕೊಂಡು. ಸೊ ಒಂದು ಒಳ್ಳೆ ಗುಡ್ ಮೂವ್. ಏನು ವಿಲೇಜಸ್ಸು ಪಿ ಎಚ್ ಸಿಯಿಂದ ದೂರ ಇರ್ತವೆ, ಅಲ್ಲಿ ಕಡೆ ಇವರು ಒಂದು ಕಂಪ್ಲೀಟ್ ಸ್ಟಾಫ್ ಹೋಗಿ ಸ್ಕ್ರೀನಿಂಗ್ ಆಕ್ಟಿವಿಟೀಸ್ ಮಾಡ್ತಾರೆ. ನಮ್ಮ ವ್ಯಾಕ್ಸಿನೇಷನ್ ಇರಲಿ, ನಮ್ಮ ಇಲಾಖೆ ಜೊತೆ ಸಹಯೋಗ ಮಾಡಿಕೊಂಡು. ಸೊ ಇವ್ರು ಹೇಳ್ದಂಗೆ ಏನಾದರೂ high risk cases, operative cases ಎಲ್ಲ ಇದ್ದರೆ ಸೊ ರೆಫರ್ ಮಾಡುವಂಥದ್ದು ಕೆಲಸ ಮಾಡ್ತಿದ್ದಾರೆ. ಸೊ ಒಳ್ಳೆ ಕೆಲಸ ಇದು. ಇದು ನಮ್ಮ ಗುಂಡ್ಲುಪೇಟೆಯಲ್ಲಿ ಒಂದು ಒಳ್ಳೆ ಥರ ಆಗ್ತಿದೆ.
ಇದೇ ಥರ ಮುಂದೆ ಇನ್ನೂ ಆಂಬುಲೆನ್ಸ್ ಕೊಟ್ಟರೆ ಇನ್ನೂ ಅನುಕೂಲ ಆಗುತ್ತೆ. ಒಂದು ಬೇಗೂರಿಗಿರಲಿ, ಒಂದು ಅಂಗಳಕ್ಕೆ, ಶರತ್ಲಾಂಬಿಗೆ, ಒಂದು ಕಬ್ಬಳ್ಳಿ ಕೊಟ್ಟರೆ ಇನ್ನೂ ಅನುಕೂಲ ಆಗುತ್ತೆ. ಸೊ ಸ್ಟೇಷನ್ ಮಾಡಿದ್ರೆ. ಸೊ ಈ ದಿನದ ಮುಖಾಂತರ, ಈ ಕಾರ್ಯಕ್ರಮ, ಈ ಚಾಲನೆ ಕೊಡೋ ಮುಖಾಂತರ ಇನ್ನೊಂದು ನಾಲ್ಕು ಆಂಬುಲೆನ್ಸ್ ನಮ್ಮ ತಾಲೂಕು ಕೊಡಲಿ ಅಂತ HelpAge India ಹತ್ರ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ಒಂದು ಕಾರ್ಯಕ್ರಮ ಒಂದು ಉತ್ತಮವಾಗಿ ಮೂಡಿ ಬರಲಿ ಅಂತ ಹೇಳ್ತೀನಿ. ಮತ್ತು ನಮ್ಮ ಸಹಕಾರ ಇರುತ್ತೆ.
Thank you sir.
Thank you.